ಸ್ನೇಹಿತರೆ ನಮಸ್ಕಾರ. ಈ ಪ್ರಕೃತಿ ಮುನಿದ್ರೆ ಏನಾಗುತ್ತೆ, ಪ್ರಕೃತಿ ಮುನಿದ್ರೆ ಏನೆಲ್ಲ ಸಂಭವಿಸುತ್ತೆ, ಪ್ರಕೃತಿ ನಮ್ಮ ವಿರುದ್ಧ ಸೇಡನ್ನು ತೀರಿಸ್ಕೊಳ್ಳೋಕೆ ಶುರು ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿ ಕಾಣಿಸ್ತಾ ಇರೋದು ಕೇರಳದ ವಯನಾಡಿನಲ್ಲಿ ನಡೆದಂತಹ ಒಂದೊಂದು ಘಟನೆಯ ದುರಂತಗಳು. ಬಹುಶಃ ಇದು ಎಂಥವರನ್ನಾದರೂ ಕೂಡ ದಿಗ್ಭ್ರಮೆ ಮೂಡಿಸುವಂತಹ ದೃಶ್ಯಗಳೇ. ಇಲ್ಲಿನ ಒಂದೊಂದು ಫೋಟೋಗಳನ್ನು, ಒಂದೊಂದು ವಿಡಿಯೋಗಳನ್ನು ಮತ್ತು ರಕ್ಷಣಾ ಕಾರ್ಯ ಮಾಡ್ತಿರೋದನ್ನು ನೋಡಿದ್ರೆ ಬಹುಶಃ ಎಂಥವರ ಎದೆ ಬಡಿತನಾದರೂ ಕೂಡ ಹೆಚ್ಚಾಗಲೇಬೇಕು. ಇನ್ನು ಈ ದುರಂತದಲ್ಲಿ ಒಂದೊಂದು ಕುಟುಂಬದ್ದು ಕೂಡ ಒಂದೊಂದು ನೋವಿನ ಕತೆ. ಆ ನೋವಿನ ಕತೆಗಳನ್ನು ಕೇಳಿದ್ರೆ ಬಹುಶಃ ಕಲ್ಲು ಹೃದಯವು ಕೂಡ ಕರಗುತ್ತೆ. ಎಂಥವರ ಕಣ್ಣಲ್ಲಾದರೂ ಒಂದು ಹನಿ ಕಣ್ಣೀರು ಬರ್ತದೆ, ಎಂಥವರ ಮನಸ್ಸಾದರೂ ಕೂಡ ಮರಗಲೇಬೇಕು. ಅಂತಹ ದುರಂತ ಕತೆಗಳು ಈ ವಯನಾಡಿನಿಂದ ಕೇಳಿ ಬರ್ತಿದ್ದಾವೆ. ಬಹುಶಃ ಯಾರು ಕೂಡ ಕಂಡು ಕೇಳರಿಯದಂತಹ ಒಂದು ದೊಡ್ಡ ದುರಂತ ಇದು. ಕಾರಣ 150ಕ್ಕೂ ಹೆಚ್ಚು, ಕಡಿಮೆ 150ಕ್ಕೂ ಹೆಚ್ಚು ಜನರು ಒಂದು ರಾತ್ರಿಯಾಗಿ ಬೆಳಿಗ್ಗೆ ಬರೋದ್ರೊಳಗೆ ಮಾಯವಾಗಿ ಹೋಗ್ತಾರೆ, ಮಣ್ಣಿನಡಿ ಸಿಲುಕಿ ಹೋಗ್ತಾರೆ, ಶವಗಳ ಸಾಲು ಸಾಲೆ ತೇಲಿ ಬರ್ತದೆ ಅಂತ ಹೇಳಿದ್ರೆ ಬಹುಶಃ ನೀವು ಕಲ್ಪನೆ ಮಾಡ್ಕೊಳ್ಳಿ ಯಾವ ರೀತಿ ಇರ್ಬೋದು ಈ ದುರಂತ ಅಂತೇಳಿ. ಸುಂದರವಾದಂತಹ ಹಚ್ಚ ಹಸಿರಿನ ನಡುವೆ ಕಂಗೊಳಿಸ್ತಿದ್ದಂಥ ವಯನಾಡು ಇವತ್ತು ಭೀಕರವಾದಂತಹ ಒಂದು ಜಲಪ್ರಳಯಕ್ಕೆ ತುತ್ತಾಗಿ ನಿರಂತರವಾದಂಥ ಮಳೆ ಸುರಿದಂಥ ಪರಿಣಾಮ ಸಂಪೂರ್ಣವಾಗಿ ಒಂದು ಗುಡ್ಡವೇ ಬಂದು ಒಂದು ಊರಿನ ಮೇಲೆ ಬಂದಪ್ಪಳಿಸಿದೆ. ಅದು ಅಪ್ಪಳಿಸಿದ ಪರಿಣಾಮ ಕೇವಲ ಗುಡ್ಡ ಮಣ್ಣು ಮಾತ್ರ ಅಲ್ಲ, ಅದ್ರ ಜೊತೆಗೆ ನೀರು ಇವೆಲ್ಲದೂ ಕೂಡ ಸೇರಿಕೊಂಡು ಬಹುಶಃ ಈ ರಕ್ಕಸನ ಕ್ರೌರ್ಯ ಹೇಗಿರ್ತದೆ ನೋಡಿ, ಅದಕ್ಕಿಂತನೂ ಕೂಡ ಭೀಕರವಾಗಿದೆ. ಸ್ಮಶಾನ ಮೌನ ಆವರಿಸಿದೆ. ಎಷ್ಟೇ ರಕ್ಷಣಾ ಕಾರ್ಯವನ್ನು ನಡೆಸಿದ್ರೂ ಕೂಡ ಮುಗಿತಾ ಇಲ್ಲ, ಮುಗಿಯೋದಕ್ಕೆ ಸಾಧ್ಯವಿಲ್ಲ. ಚಿಕಿತ್ಸೆ, ಅವರಿಗೆ ಕೊಡಬೇಕಾದಂತಹ ಅಗತ್ಯ ನೆರವು, ಅವರಿಗೆ ಕೊಡಬೇಕಾದಂತಹ ಫಸ್ಟ್ ಏಡು, ಇವೆಲ್ಲದೂ ಕೂಡ ಭಾರಿ ದೊಡ್ಡ ಚಾಲೆಂಜಸ್, ಭಾರಿ ದೊಡ್ಡ ಚಾಲೆಂಜಸ್. 150 ಜನ ಜೀವವನ್ನು ಕಳ್ಕೊಂಡಿದ್ದಾರೆ ಹೆಚ್ಚು ಕಡಿಮೆ. ಅದು ಹೆಚ್ಚು ಕೂಡ ಆಗ್ಬೋದು ಅಥವಾ ಕಡಿಮೆನೂ ಕೂಡ ಆಗ್ಬೋದು. ಸದ್ಯಕ್ಕೆ 140ರಿಂದ 150 ಜನ ಅಂತೇಳಿ ಹೇಳ್ತಿದ್ದಾರೆ. ಇನ್ನು ಗಾಯಗೊಂಡವರು, ಬದುಕುಳಿದವರು, ಇವ್ರದ್ದೆಲ್ಲ ಪರಿಸ್ಥಿತಿ ಇದೆಯಲ್ಲ, ಅದು ನರಕದ ರೀತಿಯಾದಂಥ ಪರಿಸ್ಥಿತಿ, ಅಕ್ಷರಶಃ ನರಕದ ಪರಿಸ್ಥಿತಿಯೇ ಇದೆ. ಹಾಗಾದ್ರೆ ಇಲ್ಲಿ ಆಗಿದ್ದೇನು, ಅಸಲಿಗೆ ಈ ರೀತಿಯಾದಂಥ ಒಂದು ದುರಂತ ನಡೀಲಿಕ್ಕೆ ಕಾರಣ ಏನು? ಹೀಗೆ ಸಾಕಷ್ಟು ಪ್ರಶ್ನೆಗಳು ಬಹುಶಃ ನಿಮ್ಗೆಲ್ರಿಗೂ ಕೂಡ ಕಾಡ್ತಾ ಇರ್ಬೋದು. ಅದಕ್ಕೆ ಉತ್ತರವನ್ನು ಹುಡುಕ್ತಾ ಹೋದಾಗ ಸಾಕಷ್ಟು ಬೆಚ್ಚಿ ಬೀಳಿಸುವಂಥ ಅಂಶಗಳೇ ಬೆಳಕಿಗೆ ಬರ್ತದೆ. ಇದು ಕೇರಳದ ವಯನಾಡಿನ ಪ್ರಾಂತ್ಯ, ವಯನಾಡು ಜಿಲ್ಲೆಗೆ ಬರುವಂಥ ಒಂದು ಪ್ರಾಂತ್ಯ. ಇಲ್ಲಿ ಸುಂದರವಾದಂಥ ಪ್ರದೇಶವಿದೆ, ಒಂದು ವ್ಯೂ ಪಾಯಿಂಟ್ ಇದೆ. ಈ ಗುಡ್ಡ ಇದೆ ನೋಡಿ. ಈ ಗುಡ್ಡ ಅಂದರೆ ಇದು ನಾನಿವಾಗ ತೋರಿಸ್ತಾ ಇರೋದು ಮುಂಚೆ ಇದ್ದಂತಹ ಈ ಕೇರಳದ ವಯನಾಡು. ಕೇರಳದ ವಯನಾಡು ಮುಂಚೆ ಹೇಗಿತ್ತು, ಈಗ ದುರಂತ ನಡೆದಿದೆಯಲ್ಲ ಅದೇ ಸ್ಥಳ ಮುಂಚೆ ಹೇಗಿತ್ತು ಅನ್ನುವಂಥದ್ದು. ಇಷ್ಟು ಸುಂದರವಾಗಿದ್ದಂಥ ಪ್ರದೇಶ, ಇಲ್ಲೊಂದು ವ್ಯೂ ಪಾಯಿಂಟ್ ಇತ್ತು. ಆಮೇಲೆ ನೋಡಿ ಮೇಲೆ ಕಂಪ್ಲೀಟ್ ಆಗಿ ಬೆಟ್ಟ, ಆ ಬೆಟ್ಟದ ನಡುವಿನಲ್ಲಿ ಒಂದು ಚಿಕ್ಕದಾದಂತಹ ಹಳ್ಳದ ರೀತಿಯಲ್ಲಿ ಒಂದು ಜರಿ ಹರಿದು ಬರ್ತಾ ಇದೆ. ಅದು ಬೆಟ್ಟದ ನೀರೇ ಹರ್ಕೊಂಡು ಬರ್ತಾ ಇದೆ, ಅದರಷ್ಟಿಗೆ ಅದು ಹರ್ಕೊಂಡು ಹೋಗ್ತಾ ಇತ್ತು.
ಇನ್ನು ಮೇಲ್ಗಡೆ ವ್ಯೂ ಪಾಯಿಂಟು, ಕೆಳಗಡೆ ಬರ್ತಾ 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 ರೆಸಾರ್ಟ್ಸ್ಗಳು, ಮನೆಗಳು, ಒಂದಷ್ಟು ಜನರು ಅಲ್ಲಿ ನಿವಾಸಿಗಳು ವಾಸವಾಗಿದ್ದರು. ಇನ್ನೊಂದಷ್ಟು ಜನ ಪ್ರವಾಸಿಗರು ಬರ್ತಾಯಿದ್ರು, ಸ್ಟೇ ಆಗ್ತಾಯಿದ್ರು, ಹೋಗ್ತಾಯಿದ್ರು. ಎಲ್ಲದೂ ಕೂಡ ಕಾಮನ್ ಆಗಿತ್ತು ಮೊನ್ನೆವರೆಗೂ ಕೂಡ. ಬಟ್ಟು ಇದೇ ರೀತಿ ಇಲ್ಲಿಗೆ ಬರುವಂಥದ್ದು, ಹೋಗುವಂಥದ್ದು, ಪ್ರವಾಸಿಗರ ಜೊತೆಗೆ ಅಲ್ಲಿನ ಸ್ಥಳೀಯರು, ಹೀಗೆ ಎಲ್ಲರೂ ಕೂಡ. ಮತ್ತು ವಿಶೇಷ ಅಥವಾ ಅಚ್ಚರಿ ಏನು ಅಂತ ಹೇಳಿದ್ರೆ, ಕರ್ನಾಟಕದಿಂದ ಹೋದವರು ಕೂಡ ಅಲ್ಲೇ ಸ್ಟೇ ಆಗಿದ್ದಾರೆ, ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಒಂದಷ್ಟು ಜನ, ಸುಮಾರು ಜನ ಅಲ್ಲೇ ಸೆಟ್ಲ್ ಆಗಿದ್ದಾರೆ. ಇವರು ಈ ಕೆಳಗಡೆ ಪ್ರಾಂತ್ಯದಲ್ಲಿ, ಇಲ್ಲಿ ನೋಡಿ, ಮೆಪ್ಪಾಡಿ ಪಟ್ಟಣ ವ್ಯಾಪ್ತಿಯ mundakkai ಇರ್ಬೋದು, ಚುರಾಲ್ಮಲ ಇರ್ಬೋದು, ಅಟ್ಟಮಲ ಇರ್ಬೋದು, ಹಾಗೆಯೇ ಇಲ್ಲೇ ಸಮೀಪದಲ್ಲಿರುವಂತಹ ನೂಲ್ಪಳ ಅಂತೇಳಿ ಗ್ರಾಮ, ಇಲ್ಲಿ ವಾಸವಾಗಿದ್ರು. ಅಲ್ಲಲ್ಲಲ್ಲಲ್ಲಿ ವಾಸವಾಗಿದ್ರು. ಇವರೆಲ್ಲ ಮೊನ್ನೆ ರಾತ್ರಿ ಏನು ಮಾಡಿದ್ರು, ನೆಮ್ಮದಿಯಲ್ಲೇ ಮಲಗಿದ್ರು, ಊಟ ಮಾಡಿ ನೆಮ್ಮದಿಯಲ್ಲೇ ಮಲಗಿದ್ರು. ಬಟ್ಟು ರಾತ್ರಿ ಇಡೀ ಮಳೆ ಸುರಿತಾನಿತ್ತು, ಹಗಲಿಡೀ ಮಳೆ ಇತ್ತು. ಅಗೈನ್ ರಾತ್ರಿಯೂ ಕೂಡ ಮಳೆ ಸುರಿದಿದೆ. ಸುರಿದಿದೆ. ಸೋಮವಾರ ಅಂತೂ ಕಂಪ್ಲೀಟಾಗಿ ಮಳೆ ಸುರಿದು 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 ಪುರ್ಸೋತೆ ಇಲ್ಲ, ಆ ರೀತಿ ಮಳೆ ಬಂದಿದೆ. ಅದಾಯಿತು, ರಾತ್ರಿ ಮಲಗಿದ್ರು, ಎಲ್ಲರೂ ನೆಮ್ಮದಿಯಲ್ಲಿ ಮಲಗಿದ್ರು. ಇನ್ನೇನು ಬೆಳಿಗ್ಗೆ ಎದ್ದು ತಮ್ಮ ತಮ್ಮ ಕೆಲಸಗಳನ್ನು ಪ್ಲಾನ್ ಮಾಡಿಕೊಂಡು ಮಲಗಿದ್ರು. ಮಲಗಿದ್ದು ಒಂದು ಗೊತ್ತು ನೋಡಿ, ಬೆಳಿಗ್ಗೆ ಎದ್ದು ಏಳಬೇಕು ಅನ್ನುವಂತಹ ಒಂದು ಯೋಚನೆಯಲ್ಲಿದ್ದವ್ರಿಗೆ ಏಳಕ್ಕೆ ಅಸಾಧ್ಯವಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಏನಾಗಿತ್ತು, ರಾತ್ರಿ ಮಲಗಿದವರ ಮೈ ಮೇಲೆ ಬಂದು ಮಣ್ಣು ರಾಶಿ ರಾಶಿ ಬಂದು ಬಿದ್ದಿತ್ತು. ಏಳೋದೆಲ್ಲಿಂದ? ಅದು ಕೂಡ ಮೇಲಿದ್ದಂತಹ, ಇವರು ಕೆಳಗಡೆ ಇದ್ದರೆ ಮೇಲಿದ್ದಂಥ ಬೆಟ್ಟವೇ ನೇರವಾಗಿ ಬಂದು ಇವ್ರ ಮೈ ಮೇಲೆ ಬಿದ್ದಿತ್ತು. ಹೇಗಾಗಿರ್ಬೋದು ಪರಿಸ್ಥಿತಿ ಹೇಳಿ. ಬೆಳಗ್ಗೆದ್ದು ನೋಡುವಾಗ ಗ್ರಾಮ ಗ್ರಾಮಗಳೇ ಸ್ಮಶಾನವಾಗಿ ಕಾಣಿಸ್ತಾ ಇತ್ತು. ಎಲ್ಲೂ ಕೂಡ ಒಂದು ಕುರುಹು ಇಲ್ಲ, ಅಲ್ಲೊಂದು ಇಲ್ಲೊಂದು ಮನೆ ಉಳಿದಿದೆ ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ವಾಹನಗಳ ಪರಿಸ್ಥಿತಿ ಇರ್ಬೋದು, ಆ ಮನೆಗಳ ಪರಿಸ್ಥಿತಿ ಇರ್ಬೋದು, ಶಾಲೆಯ ಪರಿಸ್ಥಿತಿ ಇರ್ಬೋದು. ಅಬ್ಬಾ, ನೀವು ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಆ ರೀತಿಯಾದಂತಹ ಸ್ಮಶಾನ ಅಲ್ಲಿ ನಿರ್ಮಾಣ ಆಗಿತ್ತು. ಇದ್ರ ಜೊತೆಗೆ ಈ ಬೆಟ್ಟದಿಂದ ಬಂದಂಥ ಮರಗಳು, ಮರಗಳ ರಾಶಿ, ಒಣಗಿರೋ ಮರ, ಹಸಿ ಮರ, ಇವು ಜೊತೆಗೆ ಪ್ರಾಣಿಗಳು, ಅದ್ರ ಜೊತೆಗೆ ಆ ನದಿ ನೀರಿದೆಯಲ್ಲ, ಚಿಕ್ಕದಾಗಿ ಹರಿತಿದ್ದಂಥ ಹಳ್ಳ ನದಿಯ ರೀತಿಯಲ್ಲಿ, ಅದು ಕೂಡ ರಣಾರ್ಭಟ ಕೊಡುವಂತಹ ನದಿಯ ರೀತಿಯಲ್ಲಿ ಉಕ್ಕಿ ಹರಿತಾ ಇದೆ ಮೇಲ್ಗಡೆಯಿಂದ. ಅದ್ರ ವೇಗ ಒಬ್ಬ ನೀವು ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅಂದರೆ ರಾತ್ರಿ ಮಲಗಿದಂಥ ಗ್ರಾಮಸ್ಥರು ಬೆಳಗ್ಗೆ ಏಳುವಂಥ ಸಂದರ್ಭದಲ್ಲಿ ಅವ್ರಿಗೆ ಏನೂ ಕೂಡ ಗೊತ್ತಿಲ್ಲ. ಎಷ್ಟೋ ಜನ ಸಿಹಿ ನಿದ್ದೆಯಲ್ಲಿದ್ದರು, ಸಿಹಿ ನಿದ್ದೆಯಲ್ಲೇ ಪರ್ಮನೆಂಟ್ ಆಗಿ ನಿದ್ದೆಗೆ ಜಾರ್ಬಿಟ್ಟಿದ್ದಾರೆ. ಅಂತಹ ಎಷ್ಟೋ ಘಟನೆಗಳು ನಡೀತಿದ್ದಾವೆ. ಇನ್ನು ಅಮ್ಮನ ತೆಕ್ಕೆಯಲ್ಲಿದ್ದಂತಹ ಕಂದಮ್ಮಗಳು ಮಣ್ಣಿನಡಿ ಸಮಾಧಿಯಾಗಿ ಹೋಗಿದ್ದಾವೆ, ಮೇಲೆ ಏಳೋಕೆ ಸಾಧ್ಯವಿಲ್ಲ. ಇನ್ನು ಕೆಸರು ಮೆತ್ತಿಕೊಂಡಂತಹ ಈ ದೇಹಗಳನ್ನು ತೆಗೆಯೋದಿದೆಯಲ್ಲ, ರಕ್ಷಣೆ ಮಾಡೋದಿದೆಯಲ್ಲ, ಅಥವಾ ಎತ್ಕೊಂಡು ಬರೋದಿದೆಯಲ್ಲ, ಅದು ಬಹುಶಃ ಯಾವ ಕಲ್ಲು ಹೃದಯದವರು ಕೂಡ ನೋಡಿದ್ರು ಕೂಡ ಕರಗಲೇಬೇಕು. ಅಂತಹ ಭೀಕರ ದೃಶ್ಯಗಳು, ಅಂತಹ ಮನ ಕಲಕುವಂಥ ದೃಶ್ಯಗಳು ಇವೆಲ್ಲದೂ ಕೂಡ.
ಇನ್ನು ಹಲವಾರು ಹಲವಾರು ದೇಹಗಳ ಅಂಗಾಂಗಗಳೇ ಬೇರ್ಪಟ್ಟಿದ್ದಾವೆ. ಕೈ ಒಂದು ಕಡೆ, ಕಾಲೊಂದು ಕಡೆ, ತಲೆ ಒಂದು ಕಡೆ. ಅಪ್ಪ, ಅದನ್ನು ಹೇಳೋಕ್ಕೂ ಕೂಡ ಅಸಾಧ್ಯ ಅಂತಹ ಭೀಕರ ಪರಿಸ್ಥಿತಿ ಸ್ನೇಹಿತರೆ. ಇನ್ನು ಭೂಕುಸಿತ ಜೊತೆಗೆ ಭಾರಿ ಮಳೆ, ಇನ್ನೂ ಕೂಡ ಮಳೆ ನಿಂತಿಲ್ಲ. ಈ ರೀತಿ ಇರುವಂಥ ಪರಿಸ್ಥಿತಿಯಲ್ಲಿ ಅಲ್ಲಿ ರಕ್ಷಣಾ ಕಾರ್ಯ ಅನ್ನೋದು ದೊಡ್ಡ ಚಾಲೆಂಜಸ್ ಆಗಿದೆ. ಎಷ್ಟೇ ಈಗಾಗಲೇ ಹೆಲಿಕಾಪ್ಟರ್ ಬಂದಿದೆ, ಆಮೇಲೆ NDRF, SDRF, ಸ್ಥಳೀಯರು, ಆಮೇಲೆ ಬೇರೆ ಬೇರೆ ರಾಜ್ಯದವರು, ಆಮೇಲೆ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಯಾರು ಬಂದರೂ ಕೂಡ ಚಾಲೆಂಜಸ್ಸೇ. ಭಾರಿ ಮಳೆ, ಭಾರಿ ಮಳೆ ಸುರಿತಾನೆ ಇದೆ, ಇನ್ನೂ ಕೂಡ ಮಳೆ ಬರ್ತಾನೆ ಇದೆ. ಇನ್ನು ಒಂದಷ್ಟು ಜನರಿಗೆ ಈ ರಾತ್ರಿ ಮಲಗಿದ್ರಲ್ಲ ಅವರಿಗೆ ಭಾರಿ ಶಬ್ದ ಒಂದು ಕೇಳಿಸಿದೆಯಂತೆ. ಭಾರಿ ಶಬ್ದ ಒಂದೇ ಕೇಳಿಸಿರೋದು. ನೆಕ್ಸ್ಟ್ ಮೂಮೆಂಟಲ್ಲಿ ಏನಾಗ್ತಿದೆ ಅಂತೇಳಿ ಗೊತ್ತಿಲ್ಲ. ಒಂದೇ ಸಲಕ್ಕೆ ಕುತ್ತಿಗೆವರೆಗೂ ಕೂಡ ಕೆಸರು, ನೀರು, ಜೊತೆಗೆ ಈ ಮಣ್ಣು ಎಲ್ಲವೂ ಕೂಡ ಬಂದಿದೆ. ಕಂಪ್ಲೀಟಾಗಿ ವಿದ್ಯುತ್ ಸಂಪರ್ಕ ಹೋಗಿದೆ. ಕಂಪ್ಲೀಟ್ ಕತ್ಲು, ಕಂಪ್ಲೀಟ್ ಕತ್ಲು. ಏನು ಬೆಳಕು ಹರಿದು ನೋಡುವಷ್ಟರೊಳಗೆ ಗ್ರಾಮವೇ ಇಲ್ಲ. ಇದ್ರ ಜೊತೆಗೆ ಮೇಲ್ಗಡೆಯಿಂದ ಬೆಟ್ಟದಿಂದ ಬಂದು ಅಲ್ಲ ಬಂಡೆಗಳು, ಮಣ್ಣು, ಮರದ ದಿಮ್ಮಿಗಳು ಇವೆಲ್ಲದೂ ಕೂಡ ಸಾಕಷ್ಟು ಜನರ ಜೀವನವನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾವೆ. ಒಂದಷ್ಟು ಜನ ಬದುಕಿದ್ದಾರೆ, ಅವರಿಗೆ ಅವ್ರ ಫ್ಯಾಮಿಲಿಯಲ್ಲಿ ಯಾರು ಬದುಕಿದ್ದಾರೆ, ಯಾರು ಹೋಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ. ಆ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಸೇರಿಸುವಂಥ ದೃಶ್ಯ ಇದೆ. ಆ ಸಂದರ್ಭದಲ್ಲಿ ಅವ್ರು ಬರೆಯೋದು ಅಂದರೆ, ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬರ್ತಾರಲ್ವಾ, ಅವ್ರನ್ನ ಅಡ್ಮಿಟ್ ಮಾಡುವಂಥ ಸಂದರ್ಭದಲ್ಲಿ ಅವ್ರದ್ದು ಸಿಚುವೇಶನ್ಸ್ ಹೇಗಿದೆ ಅನ್ನೋ ಒಂದು ರೀತಿಯಲ್ಲಿ ಬರೀತಾ ಹೋಗೋದು, ಸೀರಿಯಲ್ ನಂಬರ್ ಹಾಕಿ ಆ ಎಲ್ಲ ಸೀರಿಯಲ್ ನಂಬರ್ ಬರೆಯುವಂಥ ಸಂದರ್ಭದಲ್ಲಿ ಅವರ ಗೋಳಾಟ, ಅರಳಾಟ ಎಲ್ಲ ಕೇಳಿದ್ರೆ ಬಹುಶಃ ನೀವು ಕಲ್ಪನೆಯೂ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಕೂಡ ಸಾಧ್ಯವಿಲ್ಲ. ಅಂಥ ಭೀಕರವಾದಂಥ ಸಿಚುವೇಶನ್ಸ್ ಅಲ್ಲಿ ನಿರ್ಮಾಣ ಆಗಿದೆ. ಇನ್ನು ಗ್ರಾಮಕ್ಕೆ ಸಂಪರ್ಕಿಸುವಂಥ ರಸ್ತೆಗಳಾಗಿರ್ಬೋದು, ಅಥವಾ ಸೇತುವೆಗಳಾಗಿರ್ಬೋದು, ಅಥವಾ ಮನೆಗಳಾಗಿರ್ಬೋದು, ಏನು ಕೂಡ ಕೇಳಬೇಡಿ. ಬಹುಶಃ ಇನ್ನು ಈ ಐದಾರು ಗ್ರಾಮಗಳು ಈಗಾಗಲೇ ಈ ದುರಂತಕ್ಕೆ ಸಾಕ್ಷಿಯಾಗಿರುವಂಥ ಐದಾರು ಗ್ರಾಮಗಳಿದಾವಲ್ಲ, ಇವುಗಳು ಮತ್ತೆ ವಾಪಸ್ಸು ಮರಳಿ ಅದೇ ಸ್ಥಿತಿಗೆ ಬರೋದಕ್ಕೆ ಅಸಾಧ್ಯವೇನೋ ಅನ್ನುವಂಥ ಸ್ಥಿತಿಗೆ ತಲುಪಿಬಿಟ್ಟಿದೆ. ಇನ್ನು ಬದುಕಿರೋರ್ದು ಒಂದು ರೋದನೆ ಆದರೆ ಹೋಗಿರೋರ್ದು ಮತ್ತೊಂದು ರೋದನೆ. ಈ ರೀತಿಯಾದಂಥ ಪರಿಸ್ಥಿತಿ ಸದ್ಯಕ್ಕಂತೂ ಅಲ್ಲಿ ನಿರ್ಮಾಣ ಆಗಿದೆ. ಏನೇ ಆದರೂ ಕೂಡ ಇಲ್ಲಿ ನಾವು ಈ ಸ್ಥಿತಿಗೆ ಕಾರಣಕರ್ತರು ಯಾರು ಅಂತೇಳಿ ಕೇಳಿದ್ರೆ ನಾವೇ ಅಂತಲೇ ಹೇಳಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಈ ಭೂಕುಸಿತದ ಮುನ್ಸೂಚನೆ ಸಾಕಷ್ಟು ದಿನಗಳ ಹಿಂದೆ ಸಿಕ್ಕಿತ್ತು. ಯಾಕಂತೇಳಿ ಈ ಕೇರಳ ಅಂತಲ್ಲ, ನಮ್ಮಲ್ಲೂ ಕೂಡ ಈಗ ಮಡಿಕೇರಿ ಭಾಗ ಇರ್ಬೋದು ಅಥವಾ ಸಕಲೇಶ್ಪುರ ಭಾಗ ಇರ್ಬೋದು, ಈ ಭಾಗಗಳಲ್ಲಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಕಡೆ ಈ ಕಮರ್ಷಿಯಲ್ ಆಗ್ತಾ ರೆಸಾರ್ಟು, ಹೋಮ್ ಸ್ಟೇ ಜೊತೆಗೆ ಬೇರೆ ಬೇರೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗಳಿಂದ ಕಂಪ್ಲೀಟಾಗಿ ಬೆಟ್ಟವನ್ನು ಕಡಿದು ಅಪಾಯಕಾರಿ ರೀತಿಯಲ್ಲಿ ಬಿಡ್ತಾ ಇದ್ದೀವಿ. ಇದೇನಾಗ್ತಿದೆ, ಈ ಭಾರಿ ಮಳೆ, ರಕ್ಕಸ ಮಳೆ ಯಾವಾಗ ಬರುತ್ತೋ ಆಗ ಮಣ್ಣು ಸಡಿಲವಾಗ್ತದೆ. ಮಣ್ಣು ಸಡಿಲವಾದಾಗ ಬೇಸ್ ಗಟ್ಟಿ ಇಲ್ಲದೆ ಇರುವಾಗ ಆಟೋಮೆಟಿಕ್ಕಾಗಿ ಅದು ತೊಳ್ಕೊಂಡು ಬರೋದೆ, ಮೇಲ್ಗಡೆ ಇದ್ದು ಕೆಳಗಡೆ ಬರಲೇಬೇಕು, ಇವತ್ತಲ್ಲ ನಾಳೆ ಬರಲೇಬೇಕು, ಅದೇ ರೀತಿ ಆಗ್ತಿದೆ.
ಬಹುಶಃ ಒಂದು 500-1000ಕ್ಕೂ ಹೆಚ್ಚು ಜನರು, ಈಗ 4-5 ಗ್ರಾಮ ಅಂತ ಹೇಳಿದ್ರೆ 1000 ಅಲ್ಲ, ಇನ್ನೂ ಜಾಸ್ತಿ ಜನ ಇರ್ತಾರೆ. ಈಗಾಗಲೇ ಒಂದು 500 ಅಥವಾ 1000 ಜನ ಇನ್ನೂ ಕೂಡ ಮಣ್ಣಿನಡಿ ಸಿಲುಕಿಕೊಂಡಿರ್ಬೋದೇನೋ ಅನ್ನುವಂಥ ಕಲ್ಪನೆ ಇರ್ಬೋದು. ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಗ್ರಾಮಗಳಲ್ವಾ, ಎಲ್ಲದು ಚಿಕ್ಕ ಪುಟ್ಟ ಗ್ರಾಮ ಅಂತ ಹೇಳಿದ್ರೆ ಓವರ್ ಆಲ್ ಆಗಿ ಸೇರಿಸಿದ್ರೆ ದೊಡ್ಡ ಗ್ರಾಮನೇ ಆಗ್ತದೆ. ಇದ್ರ ಜೊತೆಗೆ ಸುಮಾರು ಒಂದು 200ಕ್ಕೂ ಹೆಚ್ಚು ಮನೆಗಳು ಅಂತ ಹೇಳಿ ಹೇಳ್ತಾರೆ. 200ಕ್ಕೂ ಹೆಚ್ಚು ಮನೆಗಳು ಕಂಪ್ಲೀಟಾಗಿ ನಾಮನ ವಿಶೇಷ ಆಗಿ ಹೋಗಿದ್ದಾವೆ. ಇದ್ದಾವೆ ಅನ್ನೋದು ಕುರುವೇ ಇರಲಿಲ್ಲ ಮನೆಗಳು. ಇನ್ನೊಂದು 100-150 ಮನೆಗಳು ಸ್ವಲ್ಪ ಸ್ವಲ್ಪ ಹಾನಿಯಾಗಿದ್ದಾವೆ, ಈ ರೀತಿಯಲ್ಲಿ ಆಗಿದ್ದಾವೆ. ಇದ್ರ ಜೊತೆಗೆ ಒಂದು 100ರಿಂದ 150 ಜನರನ್ನ ಈಗಾಗಲೇ ಆಸ್ಪತ್ರೆಗೆ ಸೇರಿಸಿದ್ದಾರೆ ಅಥವಾ ಇನ್ನೂ ಕೂಡ ಸೇರಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇನ್ನು 140ರಿಂದ 150 ಜನ ಪ್ರಾಣವನ್ನೇ ಬಿಟ್ಟಿದ್ದಾರೆ. ಅವರು ಬದುಕುಳಿಯೋಕ್ಕೆ ಚಾನ್ಸ್ ಇಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ಆಗಿದೆ. ವಾಹನ ಅದು ಇದು ನೋಡೋಕ್ಕೆ ಅಸಾಧ್ಯವಾದಂಥ ಪರಿಸ್ಥಿತಿಯಲ್ಲಿದ್ದಾವೆ. ರಕ್ಷಣಾ ಕಾರ್ಯ ಅಂತೂ ಭರದಿಂದ ಸಾಗ್ತಾ ಇದೆ, ಬಟ್ ಅಷ್ಟು ಈಸಿಯಾಗಿ ನಡೆಯುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಈಗಾಗಲೇ ವೈತಿರಿ, ಕಲ್ಪಟ್ಟ, ಮೆಪ್ಪಾಡಿ ಮತ್ತು ಮಾನಂತವಾಡಿ ಆಸ್ಪತ್ರೆಗಳಲ್ಲಿ ಇವರೆಲ್ಲರಿಗೂ ಕೂಡ ಚಿಕಿತ್ಸೆಯನ್ನು ಕೊಡ್ತಿದ್ದಾರೆ. ಈಗ ಇಡೀ ದೇಶವೇ ಅಥವಾ ಇಡೀ ವಿಶ್ವವೇ ಪ್ರಾರ್ಥನೆ ಮಾಡ್ತಾ ಇರೋದು ಇಷ್ಟೇ, ವಯನಾಡಿನಲ್ಲಿ ಈ ದುರಂತದಲ್ಲಿ ಎಲ್ಲರೂ ಕೂಡ ಬದುಕುಳಿಲಿ, ದೊಡ್ಡ ದುರಂತ ನಡೆಯೋದು ಚಿಕ್ಕದ್ರಲ್ಲಿ ಮುಗಿದು ಹೋಗಲಿ, ಇನ್ನಷ್ಟು ಅಪಾಯಗಳು ಮತ್ತೆ ಆಗದಿರಲಿ ಅನ್ನುವಂಥದ್ದು ಎಲ್ಲರ ಪ್ರಾರ್ಥನೆ. ಮತ್ತೊಮ್ಮೆ ಇಂಥ ದುರಂತ ನಡೀದೇ ಇರಲಿ, ಅದಕ್ಕೆ ಬೇಕಾದಂಥ ಎಚ್ಚರಿಕೆಯನ್ನು ಎಲ್ಲರೂ ಕೂಡ ವಹಿಸಲಿ ಅನ್ನೋದು ಎಲ್ಲರ ಪ್ರಾರ್ಥನೆ. ಬಟ್ ಏನೇ ಇದ್ರೂ ಕೂಡ ಸ್ನೇಹಿತರೆ, ನಾನು ಎಂಡಿಗಿದೆ ಹೇಳೋದು, ಇದು ನಮಗೆ ಪ್ರಕೃತಿ ಕಲಿಸ್ತಿರುವಂಥ ಪಾಠ. ನಾವು ಇನ್ನೂ ಕೂಡ ಅಲರ್ಟ್ ಆಗ್ತಾ ಇದ್ರೆ ಇವತ್ತು ವಯನಾಡಿನಲ್ಲಾಗಿದೆ, ನಾಳೆ ನಮ್ಮದೋ ನಿಮ್ಮದೋ ಗ್ರಾಮದಲ್ಲೂ ಕೂಡ ಆಗುತ್ತೆ ಅನ್ನೋದನ್ನು ನಾವು ನೀವು ಮರೀಲೇಬಾರ್ದು ಅಂತೇಳಿ ಹೇಳ್ತಾ, ನಿಮ್ಗೇನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಏನು, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.